ರೈತನ ಜೊತೆ ಅಂದ್ರೆ ಮಾನವನ ಜೊತೆಯಲ್ಲಿ ಎಲ್ಲ ಪ್ರಾಣಿಯೂ ಇರ್ಬೋದು, ಆದ್ರೆ ಗೋವುಗೆ ವಿಶೇಷವಾದಂತ ಸ್ಥಾನಮಾನ ಯಾತಕ್ಕೆ ಕೊಟ್ರು? ಇದು ತುಂಬಾ ಪ್ರಮುಖವಾದಂತ ಒಂದು ವಿಷಯ. ಯಾಕೆ ಅಂತ ಹೇಳಿದ್ರೆ, ಕಳೆದ ಇಪ್ಪತ್ತು ವರ್ಷದಿಂದ ನಾನು ಗೋ ಆಧಾರಿತ ಕೃಷಿಯನ್ನ ನಮ್ಮ ಪಾಂಡವಪುರ ತಾಲೂಕಿನ ಕುರಟ್ಟಿ ಗ್ರಾಮದಲ್ಲಿ ನಿರಂತರವಾಗಿ ಮಾಡ್ತಾ ಬಂದಿದ್ದೀನಿ, ನೈಸರ್ಗಿಕ ಕೃಷಿಯನ್ನ. ಒಂದು ನಾಟಿ ಹಸು ಇದ್ರೆ ಮೂವತ್ತು ಎಕರೆನಲ್ಲಿ ಸಗಣಿ ಗಂಜಲಗಳನ್ನ ಉಪಯೋಗಿಸ್ಕೊಂಡು ಬೇಸಾಯ ಮಾಡ್ಬೋದು ಅನ್ನುವಂಥದ್ದನ್ನ ಶ್ರೀಯುತ ಸುಭಾಷ್ ಪಾಳೇಕರ್ ಅವರು, ಕೃಷಿ ವಿಜ್ಞಾನಿ ಅವರು, ಅವರು ಒಂದು ವಿಷಯವನ್ನ ತಂದಿಟ್ರು. ಎರಡ್ ಸಾವಿರದ ಮೂರರಲ್ಲಿ ಅದನ್ನ ನಾವು ನಮ್ಮ ಮಂಡ್ಯ ಜಿಲ್ಲೆಗೆ ತಂದ್ವು. ಮಂಡ್ಯ ಜಿಲ್ಲೆಗೆ ತಂದು ಇವತ್ತು ನೂರಾರು ಜನ ರೈತರು ಅದರ ಕೃಷಿಯನ್ನ ಮಾಡ್ತಾ ಇದೀವಿ, ಅದ್ರ ಫಲವನ್ನ ಉಣ್ತಾ ಇದೀವಿ. ಈ ಗೋಮಾತೆಯ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಮ್ಮಿ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಗೋವು ಮನೆಯಲ್ಲಿದ್ರೆ ಸಗಣಿ ಗಂಜಲ ಇಡೀ ಭೂಮಿಯನ್ನ ಫಲವತ್ತತೆ ಮಾಡ್ತದೆ. ಒಂದು ಗೋವು ಮನೆಯಲ್ಲಿದ್ರೆ ಆ ಮನೆಗೆ ಯಾವುದೇ ರೋಗಗಳು ಬರುವುದಿಲ್ಲ. ಮನೆಗೆ ಏನು ಧನಾತ್ಮಕ ಎನರ್ಜಿ ಅಂತ ಹೇಳ್ತೀವಿ, ಪಾಸಿಟಿವ್ ಎನರ್ಜಿ, ತಂತಾನೆ ಪಾಸಿಟಿವ್ ಎನರ್ಜಿ ಸೃಷ್ಟಿ ಆಗ್ತದೆ. ಮತ್ತೆ ಇವತ್ತು ಒಂದು ಗೋವು ಮನೆಯಲ್ಲಿದ್ರೆ ಆ ಮನೆಗೆ ಯಾವುದೇ ವಾಸ್ತು ಬೇಕಾಗಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಪೂರ್ವಿಕರು ಹೆಂಗ್ ಬೇಕಂಗ್ ಮನೆ ಕಟ್ಕೊಳ್ತಿದ್ರು, ಆ ಮನೆ ಒಳಗೆ ಗೋವನ್ನು ಇಡ್ತಿದ್ರು, ಕರುಗಳು ಇರ್ತಿದ್ವು, ತುಂಬಾ ಸೊಗಸಾಗಿ ಹುಲ್ಸಾಗಿ ಅವು ಬೆಳೀತಿದ್ವು. ಅವರಲ್ಲಿ ಹಾಲು, ಮೊಸರು, ಬೆಣ್ಣೆ ಹೀಗೆ ಮನೆ ಜನವೆಲ್ಲ ಊಟ ಮಾಡ್ತಿದ್ರು. ಆ ಮನೆಗೆ, ಆ ಮನೆಯಲ್ಲಿ ಗೋವಿನ ಸಗಣಿಯಿಂದ ನೆಲನ ತಾರಿಸ್ತಿದ್ರು. ಆ ಮನೆಗೆ ಯಾವುದೇ ರೋಗ ಬರ್ತಿರ್ಲಿಲ್ಲ, ಆರೋಗ್ಯ ವೃದ್ಧಿ ಆಗ್ತಿತ್ತು, ಎಲ್ಲವೂ ಆಗ್ತಿತ್ತು. ಆದ್ರೆ ಪ್ರಸ್ತುತ ಪರಿಸ್ಥಿತಿನಲ್ಲಿ ಗೋವನ್ನ ಬಿಟ್ಟು ನಾವು ಆ ಗೋವಿನ ಜಾಗಕ್ಕೆ ಬೇರೆ ಪ್ರಾಣಿಯನ್ನ ತಂದು ಕಟ್ಕೊಂಡ್ವು. ಆ ಸಗಣಿ ಗಂಜಲ ಹಾಲನ್ನ ನಾವು ಸೇವಿಸ್ತಾ ಮಾಡ್ತಾ ಹೋದ್ವು. ಇವತ್ತು ಯಾರ ಮನೆಯಲ್ಲಿ ಪೇಷಂಟ್ ಇಲ್ಲ ಅನ್ನೋಂಗಿಲ್ಲ, ಯಾರ ಮನೆಯಲ್ಲಿ ಪೇಷಂಟ್ ಇಲ್ಲ ಅನ್ನೋಂಗಿಲ್ಲ. ಕಾರಣ, ನಾವು ಗೋವನ್ ಮರ್ತು. ನಾವು ಗೋವಿನಲ್ಲಿ ಮೂವತ್ಮೂರು ಕೋಟಿ ದೇವರುಗಳಿದೆ ಅಂತಕ್ಕಂಥದ್ದು ತಾತ ಮುತ್ತಾತರು ತುಂಬಾ ಸಾವಿರಾರು ವರ್ಷಗಳಿಂದ ನಡ್ಕೊಂಡ್ ಬಂದಿರತಕ್ಕಂಥ ಒಂದು ವಿಷಯ. ಅಂತ ಗೋವನ್ನ ಮರೆತ ಪರಿಣಾಮ ಎಲ್ಲರ ಮನೆಯಲ್ಲೂ ಇವತ್ತು ಗೋವುಗಳಿಲ್ಲದೆ ಇರೋ ಪರಿಣಾಮ ಕ್ಯಾನ್ಸರ್ ಪೇಷಂಟ್ಗಳು ಇರ್ಬೋದು, ಬೇರೆ ಬೇರೆ ತರದ ರೋಗದ ಪೇಷಂಟ್ಗಳು ನಿರ್ಮಾಣ ಆಗಿದ್ದಾರೆ. ಯಾಕೆ ಈ ರೀತಿ ಆಗ್ತಾ ಇದೆ? ನಮ್ಮ ತಾತ ಮುತ್ತಾತರು ಇದೇ ಗೋವುಗಳಲ್ಲಿ ಶೂನ್ಯ ಬಂಡವಾಳದಲ್ಲಿ ಬೇಸಾಯ ಮಾಡ್ಕತ್ತಿದ್ರು. ಮೊದಲು ಭೂಮಿಯನ್ನ ಉಳುಮೆ ಮಾಡ್ಬೇಕಾದ್ರೆ ನಮ್ಮ ಎತ್ತುಗಳನ್ನ ಹಿಡಿದು ಉಳುಮೆ ಮಾಡ್ಕತ್ತಿದ್ರು, ಯಾವುದೇ ಖರ್ಚು ಬರ್ತಿರ್ಲಿಲ್ಲ. ಅದೇ ರೀತಿ ತಾವೇ ಬೀಜಗಳನ್ನ ಉತ್ಪತ್ತಿ ಮಾಡ್ಕತ್ತಿದ್ರು, ತಾವೇ ಬೀಜಗಳನ್ನ ತಯಾರು ಮಾಡ್ಕೊಳ್ತಿದ್ರು. ಒಂದ್ ವೇಳೆ ನಮ್ಮ ಹತ್ರ ಇಲ್ಲ ಅಂದ್ರೆ ಬೇರೆಯವ್ರ ಹತ್ರ ಬೀಜನ ಈಸ್ಕತ್ತಿದ್ರು, ಅವ್ರು ಬೇಕಾದ ಬೀಜನ ಕೊಡ್ತಿದ್ರು, ಅದಕ್ಕೂ ಯಾವುದೇ ದುಡ್ಡು ಇರ್ಲಿಲ್ಲ. ಅದೇ ನಿಟ್ಟಿನಲ್ಲಿ ಭೂಮಿಗೆ ಬೇಕಾದಂತ ಗೊಬ್ಬರವನ್ನ ಸಗಣಿ ಗಂಜಲಗಳನ್ನ ತಗೊಂಡೋಗಿ ತಿಪ್ಪೆಗೆ ಹಾಕ್ತಿದ್ರು, ಅದೇ ಗೊಬ್ಬರನ ಉಪಯೋಗಿಸ್ತಿದ್ರು, ಯಾವುದು ದುಡ್ಡು ಬೇಕಾಗಿರ್ಲಿಲ್ಲ. ಅದೇ ರೀತಿ ಭೂಮಿಲಿ ಉಳುಮೆ ಎಲ್ಲನೇ ನಾಟಿ ಹಸುಗಳನ್ನಲ್ಲೇ ಎತ್ತುಗಳಲ್ಲೇ ಮಾಡ್ತಾ ಇದ್ದದ್ರಿಂದ ಯಾವುದೇ ದುಡ್ಡು ಬೇಕಾಗಿರ್ಲಿಲ್ಲ. ಅದೇ ರೀತಿ ಬೆಳೆದಂತ ಬೆಳೆಯನ್ನ ಎತ್ಗಳ ಮುಖಾಂತರ ಗಾಡಿನಲ್ಲಿ ಏರ್ಕೊಂಡು ಒಕ್ಕಣೆ ಮಾಡ್ಕೊಂಡು ಯಾವುದೇ ಖರ್ಚಿಲ್ದೇನೆ ಮನೆಗೆ ತುಂಬ್ಕೊಳ್ತಿದ್ರು. ಆಗ ಇಡೀ ಸಮಾಜ ರೈತನ ಸುತ್ತ ಸುತ್ತ ಇತ್ತು. ಅವನಿಗೆ ಸಹಾಯ ಮಾಡಿದಂತ ಎಲ್ಲ ಅವ್ರ ಕಮ್ಮಾರ, ಕುಮ್ಮಾರ, ಬಡಿಗ, ಅಗಸ ಎಲ್ರಿಗೂ ಅವನು ಅಡುಗೆ ಕೊಡ್ತಿದ್ದ ಅವನು. ಹಾಗಾಗಿ ರೈತನ ಸುತ್ತ ಇಡೀ ಸಮಾಜ ಸುತ್ತಿತ್ತು. ಗೋವನ್ ಮಾತ್ರ ಅವನು ತನ್ನ ಸಪೋರ್ಟ್ ಇಟ್ಕೊಂಡಿದ್ದ, ಇಡೀ ಜಗತ್ತು ಅವನು ಹಿಡ್ತಲ್ಲಿ ಇಟ್ಕೊಂಡಿದ್ದ. ಆದ್ರೆ ಇವತ್ತೇನಾಯ್ತು, ಗೋವನ್ನ ಬಿಟ್ಟಂತ ಪರಿಣಾಮ ಇವತ್ತು ನಾವು ಭೂಮಿನ ಉಳುಮೆ ಮಾಡ್ಬೇಕು ಅಂದ್ರೆ ಏನ್ ಬೇಕು? ಟ್ರಾಕ್ಟರ್ ಬೇಕು. ಟ್ರಾಕ್ಟರ್ಗೆ ಏನ್ ಬೇಕು? ಡೀಸೆಲ್ ಬೇಕು, ಹಣ ಬೇಕು. ಹಣಕ್ಕೆ ಏನ್ ಮಾಡ್ಬೇಕು? ಸಾಲ ಮಾಡ್ಬೇಕು. ಅದೇ ರೀತಿ ಬೀಜ ಬೇಕು. ಬೀಜ ಯಾರು ಇಟ್ಕೊಂಡಿಲ್ಲ, ಎಲ್ಲ ಮಲ್ಟಿನ್ಯಾಷನಲ್ ಕಂಪನಿ ಹತ್ರ ನಾವು ಆಶ್ರಯಿಸ್ಕೊಂಡಿದೀವಿ. ಅದಕ್ಕೆ ಏನ್ ಬೇಕು? ಹಣ ಬೇಕು, ಅದಕ್ಕೆ ಸಾಲ ಮಾಡ್ಬೇಕು. ಅದಲ್ಲದೆ ಇವತ್ತು ಸಗಣಿ ಗಂಜಲಗಳು ಯಾರು ತಿಪ್ಪೆಗೆ ಹಾಕ್ತಾ ಇರೋ ಪರಿಣಾಮ ಗೊಬ್ಬರ ಇಲ್ಲ, ಭೂಮಿ ಬೆಳೀತಾ ಇಲ್ಲ. ಹಾಗಾಗಿ ರಸಗೊಬ್ಬರಗಳು ಮೋರೆ ಹೋಗಿದೀವಿ. ಅದಕ್ಕೇನ್ ಬೇಕು? ಹಣ ಬೇಕು. ಅದಕ್ಕೇನ್ ಮಾಡ್ಬೇಕು? ಸಾಲ ಮಾಡ್ಬೇಕು. ಅದೇ ರೀತಿ ಭೂಮಿನಲ್ಲಿ ಯಾವಾಗ ಸಾವಯವ ಅಂಶ ಕಮ್ಮಿ ಆಯ್ತು, ರೋಗ ಬರೋಕ್ ಸ್ಟಾರ್ಟ್ ಆಯ್ತು. ಆ ರೋಗ ಬರೋಕ್ಕೆ ವಿಷ ಹೊಡಿಬೇಕು, ಅದಕ್ಕೇನ್ ಬೇಕು? ಹಣ ಬೇಕು, ಅದು ಸಾಲ ಮಾಡ್ಬೇಕು. ಹೀಗೆ ಎಲ್ಲ ವ್ಯವಸ್ಥೆಗಳನ್ನು ನಾವು ಸಾಲ ಮಾಡಿ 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 ಇವತ್ತು ಸಾಲಗಾರ ಆಗಿದ್ದಾನೆ ರೈತ. ಎಷ್ಟು ಮಟ್ಟಕ್ಕೆ ಸಾಲಗಾರ ಆಗಿದ್ದಾನೆ ಅಂದ್ರೆ, ಸಾಮಾನ್ಯವಾಗಿ ಯಾರ್ ಬೇಕಾದ್ರೂ ಹೆಣ್ ಕೊಡ್ತೀವಪ್ಪ, ರೈತನ ಮನೆಗೆ ಹೆಣ್ ಕೊಡೋದಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲ. ಯಾಕಾಯ್ತು? ಒಂದು ಕಾಲದಲ್ಲಿ ಅವ್ರ ಮನೆಯಲ್ಲಿ ಎಷ್ಟು ದನಗಳಿದಾವೆ, ಎಷ್ಟು ತಿಪ್ಪೆ ಇದೆ ಅವನ ಮನೆಯಲ್ಲಿ, ಎಷ್ಟು ರಾಶಿ ಇದೆ ಅವನ ಮನೆಯಲ್ಲಿ, ಅದ್ರ ಆಧಾರದ ಮೇಲೆ ಆ ಮನೆಗೆ ಹೆಣ್ ಕೊಡ್ತಿದ್ರು. ಈ ಮನೆಗೆ ನಮ್ಮ ಹೆಣ್ಮಕ್ಳು ಕೊಟ್ರೆ ವಂಶ ಪಾರಂಪರ್ಯ ಮೊಮ್ಮಕ್ಕಳೆಲ್ಲ ಸುಖವಾಗಿರ್ತಾರೆ ಅನ್ನುವಂತ ಉದ್ದೇಶದಿಂದ ಹೆಣ್ಮಕ್ಳು ಕೊಡ್ತಿದ್ರು. ಇವತ್ತು ಆ ಮನೆಯಲ್ಲಿ ದನ ಕರ ಎಮ್ಮೆ ಇವೆ ಅಂತಂದ್ರೆ ಆ ಮನೆಯಲ್ಲಿ ಎಣ್ಣೆ ಕೊಡೋದಿಲ್ಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗದೆ. ಅಂದ್ರೆ ರೈತನ ಪರಿಸ್ಥಿತಿ ಈಗ ಆಗ್ಲಿಕ್ಕೆ ಕಾರಣ ಏನು? ನಾವು ನಮ್ಮ ಏನು ಪಾರಂಪರಿಕ ಕೃಷಿ ಪದ್ಧತಿ ಇತ್ತೋ ಅದನ್ನ ಮರ್ತೀವಿ ನಾವು. ಏನು ಭೂ ಆಧಾರಿತ ಕೃಷಿ ಪದ್ಧತಿ ಇತ್ತೋ ಅದನ್ನ ಮರ್ತೀವಿ ನಾವು. ಹಾಗಾಗಿ ಇವತ್ತು ಭೂಮಿಯನ್ನ ಇರ್ತಕ್ಕಂತ ಫಲವತ್ತತೆಯನ್ನ ರಸಗೊಬ್ಬರ ಎಳೆದು ಬಿಟ್ಟಿದೀವಿ. ಆದ್ರೆ ಅದೇ ಭೂಮಿಯನ್ನ ಫಲವತ್ತತೆ ಮಾಡ್ಬೇಕಾದ್ರೆ ಯಾವುದೇ ರಸಗೊಬ್ಬರಗಳಿಂದ ಆಗೋದಿಲ್ಲ. ಅದಕ್ಕೆ ಏನಾದ್ರೂ ಫಲವತ್ತತೆ ಆಗ್ಬೇಕು ಅಂದ್ರೆ ಸಗಣಿ ಗಂಜಲಗಳೇ ಬೀಳ್ಬೇಕು. ಇವತ್ತು ವಿಜ್ಞಾನ ಏನ್ ಹೇಳ್ತಾ ಇದೆ, ಒಂದು ಗ್ರಾಮ್ ಫಲವತ್ತತೆ ಮಣ್ಣಿನಲ್ಲಿ ಒಂದು ಕೋಟಿ ಸೂಕ್ಷ್ಮಜೀವಿ ಇದೆ ಅಂತ. ಅದೇ ವಿಜ್ಞಾನ ಹೇಳ್ತದೆ, ಒಂದು ಗ್ರಾಮ್ ನಾಟಿ ಹಸುವಿನ ಸಗಣಿಯಲ್ಲಿ ಮುನ್ನೂರರಿಂದ ಐನೂರು ಕೋಟಿ ಸೂಕ್ಷ್ಮಜೀವಿ ಇದೆ ಅಂತ. ಇದರ ಅರ್ಥ ಒಂದು ಗ್ರಾಮ್ ಮಣ್ಣಿಗಿಂತ ಒಂದು ಗ್ರಾಮ್ ಸಗಣಿ ಮುನ್ನೂರರಿಂದ ಐನೂರು ಕೋಟಿಯಷ್ಟು ಉತ್ಕೃಷ್ಟ. ಇದರಿಂದ ನಾವ್ ಹೇಳ್ತಾ ಇದೀವಿ, ಇಡೀ ಜಗತ್ತಿಗೆ ಭೂಮಿ ಜಗನ್ಮಾತೆ ಆದ್ರೆ, ಭೂತಾಯಿ ಜಗನ್ಮಾತೆ ಆದ್ರೆ, ಈ ಭೂಮಿಗೆ ಗೋಮಾತೆ ಜಗನ್ಮಾತೆ, ಈ ಭೂಮಿಗೆ ಗೋಮಾತೆ ಜಗನ್ಮಾತೆ. ಆ ದೃಷ್ಟಿಯಿಂದ ಯಾಕೆಂತಂದ್ರೆ ಗೋವಿನ ಸಗಣಿ ಭೂಮಿಗೆ ಬಿದ್ದಾಗ, ಗೋವಿನ ಗಂಜಲ ಭೂಮಿಗೆ ಬಿದ್ದಾಗ ಬದಲಾವಣೆ ಬೇರೆ ಆಗ್ತದೆ. ಬಂಧುಗಳೇ, ನಿಮ್ಗೆಲ್ಲ ಇನ್ನೂ ಅರ್ಥ ಆಗೋಂಗ್ ಹೇಳ್ಬೇಕು ಅಂದ್ರೆ, ಒಂದು ನಾಟಿ ಹಸುವಿನ ಸಗಣಿ ಒಣ ಭೂಮಿ ಮೇಲೆ ಬಿದ್ದಾಗ ಬೆಳಿಗ್ಗೆ ನಾವು ಹೋಗಿ ಆ ಸಗಣಿಯನ್ನ ಸರ್ಸ್ ನೋಡಿದ್ರೆ ನೂರಾರು ರಂಧ್ರಗಳು ಭೂಮಿಲಿ ಸೃಷ್ಟಿ ಆಯ್ತವೆ. ಎಷ್ಟು? ನೂರಾರು ರಂಧ್ರಗಳು. ಆದ್ರೆ ಸಗಣಿ ಮಾತ್ರ ಮೇಲೆ ಏನು ಆಗಿರುವುದಿಲ್ಲ. ಆದ್ರೆ ಆ ರಂಧ್ರಗಳೆಲ್ಲಿಂದ ಬಂದೋ, ಆ ಹುಳಗಳೆಲ್ಲಿಂದ ಬಂದೋ ಅಂದ್ರೆ ಸಗಣಿ ಭೂಮಿಗೆ ಬಿದ್ದಾಗ ನೂರಾರು ಅಡಿ ಆಳದಿಂದ ಕೂಡ ಆ ಜೀವಿಗಳು, ಆ ಏನ್ ನಾವು ತೊಪ್ಪೆ ಹುಳ ಅಂತ ಹೇಳ್ತೀವಿ, ಆ ಹುಳು ಮೇಲ್ ಬರುವಂತ ಒಂದು ಇದು ಈ ಸಗಣಿನಲ್ಲಿದೆ. ಆದ್ರೆ ನೀವು ಯಾವುದೇ ಇಲಾತಿ ಹಸುವಿನ ಸಗಣಿ, ಬೇರೆ ಪ್ರಾಣಿಗಳ ಸಗಣಿ ಬಿದ್ದಾಗ ಇದನ್ನ ಕಾಣ್ಲಿಕ್ಕಾಗಲ್ಲ. ಆ ದೃಷ್ಟಿಯಿಂದ ಭಾರತೀಯ ಗೋವು ಅಷ್ಟು ಶ್ರೇಷ್ಠ. ಇವತ್ತೇನ್ ನಾವು ಪ್ರಾಣಿಗಳನ್ನ ಮೂರು ವಿಭಾಗವಾಗಿ ವಿಂಗಡಿಸ್ತೀವಿ ನಮ್ಮ ಜೊತೆಲಿ ಇರ್ತಕ್ಕಂಥವನ್ನ. ಒಂದು ಎಮ್ಮೆ, ಎರಡನೇದು ಈಲಾತಿ ಹಸು, ಮೂರನೇದು ನಮ್ಮ ನಾಟಿ ಹಸು. ನಮ್ಮ ನಾಟಿ ಹಸುವನ್ನ ಭಾರತೀಯ ಗೋವಂಶ ಅಂತ ಕರೀತಾರೆ. ಅದರ ಅರ್ಥ ಭಾರತೀಯ ಗೋವಂಶ ಅಂದ್ರೆ ಅದಕ್ಕೆ ಆದಂತ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ, ಅಂದ್ರೆ ಗುಣಧರ್ಮ ಇದೆ. ಆ ಗುಣಧರ್ಮದ ಪ್ರಕಾರ ಇಪ್ಪತ್ತೊಂದು ಗುಣಧರ್ಮಗಳು ಯಾವ ಪ್ರಾಣಿನೂ ಹೋಲಕ್ ಸಾಲ ಸಾಧ್ಯ ಇಲ್ಲ. ಅದೇ ರೀತಿ ಎಮ್ಮೆಯನ್ನ ಬಾಸ್ ಬಬ್ಲಿಸ್ ಅಂತ ಕರೀತಾರೆ. ಅಂದ್ರೆ ಎಮ್ಮೆನೇ ಬೇರೆ, ನಾಟಿ ಹಸುನೇ ಬೇರೆ. ಅದೇ ರೀತಿ ಏನು ಈಲಾತಿ ಹಸು ಇದೆ ಅದನ್ನ ಬಾಸ್ ತರಸ್ ಅಂತ ಕರೀತಾರೆ. ಅಂದ್ರೆ ಇದು ಸುಮಾರು ವೈಜ್ಞಾನಿಕವಾಗಿ ಆಗಿರ್ತಕ್ಕಂಥ ಒಂದು ವಿವರಣೆ. ಈ ವಿವರಣೆಯ ಮುಖಾಂತರ ನಾವು ಮೂರು ಪ್ರಾಣಿಗಳು ಮೂರು ವಿಭಾಗ ಇವು. ಒಂದು ಭಾರತೀಯ ಗೋವಂಶ ನಮ್ದು ಬಾಸ್ ಇಂಡಿಕಸ್, ಎರಡು ಬಾಸ್ ಬಬ್ಲಿಸು ಎಮ್ಮೆ, ಮೂರನೇದು ಬಾಸ್ ತರಸ್ಸು ನಮ್ಮ ಈಲಾತಿ ಹಸುಗಳು. ಅಂದ್ರೆ ಈ ಪ್ರಾಣಿಗೂ ಆ ಪ್ರಾಣಿಗೂ ಸಂಬಂಧನೇ ಇಲ್ಲ. ಇಡೀ ಜಗತ್ತಿನಲ್ಲಿ ಎಲ್ಲ ಜೀವಿಗಳು ಆಮ್ಲಜನಕವನ್ನ ತಕೊಂಡು ಇಂಗಾಲದ ಡೈಆಕ್ಸೈಡ್ ಅನ್ನು ಆಚೆ ಬಿಡ್ತವೆ. ಪ್ರಪಂಚದಲ್ಲಿರ್ತಕ್ಕಂಥ ಏಕೈಕ ಪ್ರಾಣಿ ಗೋವು ಆಮ್ಲಜನಕವನ್ನೇ ತಕೊಂಡು ಆಮ್ಲಜನಕವನ್ನೇ ಬಿಡ್ತದೆ. ಹಾಗಾಗಿ ಯಾವುದೇ ವ್ಯಕ್ತಿ ಕೊನೆಯ ಕ್ಷಣದಲ್ಲಿ ಅಂದ್ರೆ ಏನೋ ಸಾವು ಬದುಕಿನ ಬಗ್ಗೆ ಹೋರಾಡ್ತಾವನೆ, ಅವನಿಗೆ ಉಸಿರು ನಿಂತೋಯ್ತಾ ಇದೆ ಅಂತಂದಾಗ ಆ ವ್ಯಕ್ತಿಯನ್ನ ತಕೊಂಡೋಗಿ ನಮ್ಮ ನಾಟಿ ಹಸುವಿನ ಮುಂಭಾಗ ಮಲಗಿಸಿದ್ರೆ ಆ ವ್ಯಕ್ತಿ ಆಟೋಮೆಟಿಕ್ ಆಗಿ ಚೇತರಿಕೆ ಕಂಡುಬಿಡ್ತಾನೆ. ಯಾಕೆ ಅಂದ್ರೆ ಭಾರತದಲ್ಲ, ಪ್ರಪಂಚದಲ್ಲೇ ಯಾವುದೇ ಪ್ರಾಣಿಗಳು ಆಮ್ಲಜನಕನ ತಕೊಂಡು ಇಂಗಾಲದ ಡೈಆಕ್ಸೈಡ್ ಬಿಡ್ತವೆ. ಆದ್ರೆ ಗೋವು ಮಾತ್ರ ಆಮ್ಲಜನಕವನ್ನು ತಕೊಂಡು ಆಮ್ಲಜನಕವನ್ನು ಬಿಡ್ತದೆ. ಈಗ ಹೇಳ್ತಾ ಹೋದ್ರೆ ಬಂಧುಗಳೇ, ಎಷ್ಟು ಗಂಟೆಗಳು ಮಾತಾಡಿದ್ರು ಸಾಲೋದಿಲ್ಲ. ಯಾತ್ರ ಬಗ್ಗೆ? ಗೋವಿನ ಬಗ್ಗೆ ಎಷ್ಟು ಗಂಟೆಗಳು ಮಾತಾಡಿದ್ರು ಸಾಲೋದಿಲ್ಲ. ಅಂತ ಗೋವು ಇವತ್ತು ಅಳಿವಿನ ಅಂಚಿನಲ್ಲಿದೆ. ಯಾತ್ರ ಅಂಚಲ್ಲಿದೆ? ಅಳಿವಿನ ಅಂಚಲ್ಲಿದೆ. ನಮ್ಮ ಭಾರತ ದೇಶದಲ್ಲಿ ಸ್ವತಂತ್ರ ಬಂದಾಗ ಮೂವತ್ಮೂರು ಕೋಟಿ ಜನ ಇದ್ದೋ ನಾವು. ಅವತ್ತು ಮೂವತ್ಮೂರು ಕೋಟಿಗಿಂತ ಜಾಸ್ತಿ ಗೋ ಸಂಪತ್ತಿತ್ತು. ಆದ್ರೆ ಇವತ್ತು ಕೇವಲ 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 ಕೈ ಬೆಳಕೆಯಷ್ಟು ಸಂಖ್ಯೆಯಲ್ಲಿ ಇವತ್ತು ಕೋಟಿಗಳಲ್ಲಿ ಗೋವು ಬಂದು ನಿಂತಿದೆ. ಒಂದ್ ಕೋಟಿ ಎರಡು ಕೋಟಿ ಅನ್ನೋ ಮಟ್ಟದಲ್ಲಿ ಬಂದು ನಿಂತಿದೆ. ಆದ್ರೆ ಇದು ದುರಂತ. ಇದು ಯಾವಾಗ ಗೋಮಾತೆ ಭೂಮಿ ಮೇಲೆ ಇರಲ್ವೋ ಅವತ್ತು ಭೂಮಿ ಸರ್ವನಾಶ ಖಂಡಿತ. ಹಾಗಾಗಿ.